ಜೆ ಕೃಷ್ಣಮೂರ್ತಿಯವರ ಅನುದಿನ ಚಿಂತನ ಪುಸ್ತಕ ವಾಚನಕ್ಕೆ ಸ್ವಾಗತ. ನಾವು ಮುಂದಿನ ಭಾಗಕ್ಕೆ ಹೋಗೋಣ ಈಗ. ವೈರುಧ್ಯಗಳ ಸಂಘರ್ಷ. ಕೆಡಕು ಇದೆಯೇ? ದಯವಿಟ್ಟು ಈ ಪ್ರಶ್ನೆಗೆ ಗಮನ ನೀಡಿ. ನಾವು ಒಟ್ಟಾಗಿ ಈ ಪ್ರಶ್ನೆಯನ್ನು ಪರಿಶೀಲಿಸೋಣ. ನಾವು ಒಳಿತು ಮತ್ತು ಕೆಡಕುಗಳು ಇವೆ ಎನ್ನುತ್ತೇವೆ. ಪ್ರೀತಿ ಮತ್ತು ಅಸೂಯೆಗಳು ಇವೆ ಎನ್ನುತ್ತೇವೆ. ಅಸೂಯೆ, ಕೆಡುಕು, ಪ್ರೀತಿ, ಒಳಿತು ಎನ್ನುತ್ತೇವೆ. ಬದುಕಿನಲ್ಲಿ ಇದು ಒಳಿತು ಅಥವಾ ಕೆಡುಕು ಎನ್ನುತ್ತಾ ವೈರುಧ್ಯಗಳನ್ನು, ಸಂಘರ್ಷವನ್ನು ಏಕೆ ಸೃಷ್ಟಿಸಿಕೊಳ್ಳುತ್ತೇವೆ ನಾವು? ಮನುಷ್ಯನ ಮನಸ್ಸಿನಲ್ಲಿ ಅಸೂಯೆ, ದ್ವೇಷ, ಮೃಗೀಯ ಗುಣಗಳು ಇಲ್ಲವೆಂದಲ್ಲ, ಕರುಣೆಯ ಅಭಾವ, ಪ್ರೀತಿಯ ಅಭಾವಗಳು ಇಲ್ಲವೆಂದಲ್ಲ. ಆದರೆ ಬದುಕನ್ನು ಇದು ಒಳಿತು, ಇದು ಕೆಡಕು ಎಂದೇಕೆ ವಿಭಾಗಿಸಿಕೊಳ್ಳುತ್ತೇವೆ? ಇರುವುದು ಗಮನವಿಲ್ಲದ ಮನಸ್ಸು ಒಂದೇ ಅಲ್ಲವೇ? ಪೂರ್ಣವಾದ ಗಮನವಿದ್ದಾಗ, ಮನಸ್ಸು ಎಚ್ಚೆತ್ತು ಬದುಕನ್ನು ಗಮನಿಸುತ್ತಿರುವಾಗ ಒಳಿತು ಮತ್ತು ಕೆಡುಕುಗಳು ಇರುವುದಿಲ್ಲ. ಕೇವಲ ಎಚ್ಚರದ ಗಮನದ ಸ್ಥಿತಿ ಮಾತ್ರ ಇರುತ್ತದೆ. ಆಗ ಒಳಿತು ಎಂಬುದು ಒಂದು ಗುಣವಲ್ಲ, ಕೇವಲ ಪ್ರೀತಿಯ ಸ್ಥಿತಿಯಾಗಿ ಇರುತ್ತದೆ. ಪ್ರೀತಿ ಇರುವಾಗ ಒಳಿತು ಇರುವುದಿಲ್ಲ, ಕೆಡಕು ಇರುವುದಿಲ್ಲ, ಕೇವಲ ಪ್ರೀತಿ ಮಾತ್ರ ಇರುತ್ತದೆ. ನೀವು ಯಾರನ್ನಾದರೂ ನಿಜವಾಗಿ ಪ್ರೀತಿಸುತ್ತಿರುವಾಗ ಒಳಿತು ಇರುವುದಿಲ್ಲ, ಕೆಡುಕು ಇರುವುದಿಲ್ಲ. ನಿಮ್ಮ ತುಂಬ ಇಡಿಯಾಗಿ ಆ ಪ್ರೀತಿ ಮಾತ್ರ ಇರುತ್ತದೆ. ಪೂರ್ಣ ಗಮನವಿಲ್ಲದಿರುವಾಗ, ಪ್ರೀತಿ ಇಲ್ಲದಿರುವಾಗ ನಾವು ಏನಾಗಿದ್ದೇನೆ ಮತ್ತು ನಾನು ಏನಾಗಬೇಕು ಎಂಬ ಸಂಘರ್ಷ ಇರುತ್ತದೆ. ನಾನು ಏನಾಗಿದ್ದೇನೋ ಅದು ಕೆಡುಕು ಮತ್ತು ನಾನು ಏನಾಗ ಬಯಸುತ್ತೇನೋ ಅದು ಒಳಿತು ಅನ್ನಿಸತೊಡಗುತ್ತದೆ. ನಿಮ್ಮ ಮನಸ್ಸನ್ನು ನೀವೇ ಪರಿಶೀಲಿಸಿಕೊಳ್ಳಿ. ಮನಸ್ಸು ತಾನು ಏನೋ ಆಗಬೇಕೆಂದು ಆಲೋಚಿಸುವುದನ್ನು ನಿಲ್ಲಿಸಿದಾಗ, ಆಗುವ ಕ್ರಿಯೆ ನಿಂತಾಗ ಏನಾಗುತ್ತದೆ ಗಮನಿಸಿ. ಅದು ಸ್ಥಗಿತತೆಯಲ್ಲ, ಜಡತೆಯಲ್ಲ, ಪೂರ್ಣ ಎಚ್ಚರದ ಸ್ಥಿತಿ. ಅದು ಒಳಿತು. ಮುಂದಿನ ಪೇಜ್. ದ್ವಂದ್ವಗಳ ಆಚೆಗೆ. ದ್ವಂದ್ವ ನಿಮಗೆ ಇದು ತಿಳಿದಿಲ್ಲವೇ? ಇದರಿಂದ ಹುಟ್ಟಿಕೊಳ್ಳುವ ಕ್ರಿಯೆಗಳು ಸ್ವಯಂ ಸ್ಪಷ್ಟವಾಗಿ ಅಗಾಧ ದುಃಖವನ್ನು ತಂದಿಲ್ಲವೇ? ಇದನ್ನು ನಾವು ಒಬ್ಬೊಬ್ಬರೂ ಸೃಷ್ಟಿಸಿಕೊಂಡಿಲ್ಲವೇ? ಒಂದಿಷ್ಟು ಒಳಿತನ್ನು, ಅಪಾರ ಕೆಡುಕನ್ನು ಸೃಷ್ಟಿಸಿಕೊಂಡವರು ನಾವೇ ಅಲ್ಲವೇ? ಒಳಿತು ಮತ್ತು ಕೆಡುಕುಗಳು ನಮ್ಮಿಂದಾಚೆಗೆ ಎಲ್ಲೋ ಸ್ವತಂತ್ರವಾಗಿ ಇಲ್ಲ, ನಮ್ಮ ನಮ್ಮ ಒಳಗೆ ಇದೆ. ಸಂಕುಚಿತವಾಗಿ ಭಾವಿಸಿದಾಗ, ಆಲೋಚಿಸಿದಾಗ ನಮ್ಮಲ್ಲಿ ಅಸೂಯೆ, ದುರಾಶೆ, ದ್ವೇಷಗಳು ಇದ್ದಾಗ ಕೆಡುಕನ್ನು ಹುಟ್ಟಿಸಿಕೊಂಡಿರುತ್ತೇವೆ. ಆ ಕೆಡುಕು ನಮ್ಮನ್ನು ಛಿದ್ರ ಛಿದ್ರಗೊಳಿಸಿರುತ್ತದೆ. ಒಳಿತು ಮತ್ತು ಕೆಡುಕುಗಳ ಸಂಘರ್ಷದ ಸಮಸ್ಯೆ ಸದಾ ನಮ್ಮೊಡನೆ ಇರುತ್ತದೆ. ನಾವೇ ಅದನ್ನು ಹುಟ್ಟು ಹಾಕುತ್ತಿರುತ್ತೇವೆ. ಬೇಕು ಬೇಡ, ದ್ವೇಷ ಪ್ರೀತಿ, ಬಯಕೆ ವೈರಾಗ್ಯಗಳೆಂಬ ದ್ವಂದ್ವ ನಮ್ಮ ಅಂಶವೇ ಆಗಿಬಿಟ್ಟಿದೆ. ನಮ್ಮ ಆಲೋಚನೆ ಮತ್ತು ಭಾವನೆಗಳು ಸಿಲುಕಿ ಒದ್ದಾಡುವ ಈ ದ್ವಂದ್ವವನ್ನು ಸತತವಾಗಿ ನಾವೇ ಸೃಷ್ಟಿಸಿರುತ್ತೇವೆ. ಆಲೋಚನೆ, ಭಾವನೆಗಳು ಒಳಿತು ಮತ್ತು ಕೆಡುಕಿನ ಆಚೆಗೆ ಹೋಗಬಲ್ಲವು.
ಆದರೆ ಈ ದ್ವಂದ್ವವನ್ನು ಮೀರುವುದಕ್ಕೆ ದ್ವಂದ್ವದ ಮೂಲ ಕಾರಣವಾದ ಹಂಬಲವನ್ನು ಅರಿಯಬೇಕು. ಪಾಪ ಮತ್ತು ಪುಣ್ಯಗಳನ್ನು ಅರಿತಾಗ ಅವೆರಡರಿಂದಲೂ ಬಿಡುಗಡೆ ದೊರೆಯುತ್ತದೆ. ದ್ವಂದ್ವಗಳನ್ನು ಒಂದಾಗಿ ಬೆಸೆಯುವುದು ಸಾಧ್ಯವಿಲ್ಲ. ಆದರೆ ಹಂಬಲವನ್ನು ಕರಗಿಸಿಕೊಳ್ಳುವ ಮೂಲಕ ದ್ವಂದ್ವವನ್ನು ಮೀರಬಹುದು. ದ್ವಂದ್ವದ ಒಂದೊಂದು ಧ್ರುವವನ್ನು ಚೆನ್ನಾಗಿ ಆಳವಾಗಿ ಪರಿಶೀಲಿಸಿ ನೋಡಬೇಕು. ಹಾಗೆ ನೋಡಿ ನಮ್ಮ ಪ್ರಜ್ಞೆಯ ಒಂದೊಂದು ಪದರದಿಂದಲೂ ದ್ವಂದ್ವವನ್ನು ಸಾಧ್ಯವಾದಷ್ಟು ಪೂರ್ಣವಾಗಿ ತೊರೆದು ಬಿಡಬೇಕು. ಹೀಗೆ ಆಲೋಚಿಸಿ ಬಿಡುವ ಮೂಲಕ, ಭಾವಿಸಿ ಬಿಡುವ ಮೂಲಕ ಹೊಸ ಗ್ರಹಿಕೆ, ಹೊಸ ತಿಳಿವು ಎಚ್ಚರಗೊಳ್ಳುತ್ತದೆ. ಈ ತಿಳಿವು ಹಂಬಲದ ಫಲಿತಾಂಶವಾಗಿರುವುದಿಲ್ಲ, ಕಾಲದ ಪರಿಣಾಮವಾಗಿರುವುದಿಲ್ಲ. ಜಗತ್ತಿನಲ್ಲಿ ಕೆಡುಕಿಗೆ ನಾವೂ ಒಂದಿಷ್ಟು ಸೇರಿರುತ್ತೇವೆ. ಹಾಗೆಯೇ ಒಳಿತಿಗೂ ನಮ್ಮ ಕಾಣಿಕೆ ಇರುತ್ತದೆ. ಮನುಷ್ಯ ಒಳಿತಿಗಿಂತ ಕೆಡುಕಿನ ಕಾರಣಕ್ಕೆ ಒಗ್ಗೂಡುವುದೇ ಹೆಚ್ಚು ಎಂದು ತೋರುತ್ತದೆ. ವಿವೇಕಿಗಳಾದವರು ಒಳಿತು ಮತ್ತು ಕೆಡುಕುಗಳ ಕಾರಣವನ್ನು ಅರಿಯುತ್ತಾರೆ. ಅರಿತು ತಮ್ಮ ಆಲೋಚನೆ ಭಾವನೆಗಳನ್ನು ಈ ದ್ವಂದ್ವದಿಂದ ಬಿಡಿಸಿಕೊಳ್ಳುತ್ತಾರೆ. ಮುಂದಿನ ಪೇಜ್. ಕೆಡುಕಿನ ಸಮರ್ಥನೆ. ಜಗತ್ತು ಈಗ ಎದುರಿಸುತ್ತಿರುವ ಬಿಕ್ಕಟ್ಟು ವಿಶಿಷ್ಟವಾದದ್ದು. ಚರಿತ್ರೆಯ ಉದ್ದಕ್ಕೂ ಅನೇಕ ಬಗೆಯ ಸಾಮಾಜಿಕ ರಾಜಕೀಯ ಬಿಕ್ಕಟ್ಟುಗಳು ಕಾಣುತ್ತವೆ. ಬಿಕ್ಕಟ್ಟುಗಳು ಬಂದು ಹೋಗುತ್ತಲೇ ಇರುತ್ತವೆ. ಆರ್ಥಿಕ ಹಿಂಜರಿತ, ಆರ್ಥಿಕ ಕುಸಿತ ಮೊದಲಾದ ಅಷ್ಟಿಷ್ಟು ಪರಿಷ್ಕಾರಗೊಂಡು ಎದುರಾಗುತ್ತಲೇ ಇರುತ್ತವೆ. ಬೇರೆ ಬೇರೆ ರೂಪದಲ್ಲಿ ಮುಂದುವರಿಯುತ್ತಲೇ ಇರುತ್ತವೆ. ಇಂಥ ಬಿಕ್ಕಟ್ಟುಗಳು ನಮಗೆಲ್ಲ ಪರಿಚಿತವಾದವೇ ಹೌದು. ಆದರೆ ಈಗ ನಾವು ಎದುರಿಸುತ್ತಿರುವ ಬಿಕ್ಕಟ್ಟು ವಿಶಿಷ್ಟವಾದದ್ದು ಅಲ್ಲವೇ? ಏಕೆಂದರೆ ನಾವು ಈಗ ಹಣಕಾಸಿನ ಅಥವಾ ವಸ್ತುಗಳ ಕಾರಣದಿಂದ ಉಂಟಾಗುವ ಬಿಕ್ಕಟ್ಟುಗಳ ಬಗ್ಗೆ ಮಾತನಾಡುತ್ತಿಲ್ಲ. ವಿಚಾರಗಳ ಬಿಕ್ಕಟ್ಟನ್ನು ನಾವೀಗ ಎದುರಿಸುತ್ತಿದ್ದೇವೆ. ವೈಚಾರಿಕ ವಲಯದ ಈ ಬಿಕ್ಕಟ್ಟು ವಿಶೇಷವಾದದ್ದು. ನಾವು ಐಡಿಯಾಗಳೊಂದಿಗೆ ಜಗಳವಾಡುತ್ತಾ ಕೊಲೆಗಳನ್ನು ಸಮರ್ಥಿಸುತ್ತಿದ್ದೇವೆ. ಒಳ್ಳೆಯ ಉದ್ದೇಶಕ್ಕಾಗಿ ಮಾಡುವ ಕೊಲೆ ಸಮರ್ಥನೀಯ ಎಂಬ ವಿಚಾರ ಜಗತ್ತಿನ ಎಲ್ಲೆಡೆ ಕಾಣುತ್ತದೆ. ಇದು ಅಭೂತಪೂರ್ವವಾದ ವಿಚಾರ. ಹಿಂದೆ ಕೆಡುಕನ್ನು ಕೆಡುಕೆಂದು, ಕೊಲೆಯನ್ನು ಕೊಲೆಯೆಂದು ಗುರುತಿಸುತ್ತಿದ್ದೆವು. ಈಗ ಕೊಲೆ ಎಂಬುದು ಉದಾತ್ತವಾದ ಪರಿಣಾಮವನ್ನು ಸಾಧಿಸಲು ಇರುವ ಒಂದು ಮಾರ್ಗವಾಗಿ ಬಿಟ್ಟಿದೆ. ಒಬ್ಬ ವ್ಯಕ್ತಿಯನ್ನೇ ಕೊಲ್ಲಲಿ, ಒಂದು ಸಮೂಹವನ್ನೇ ಕೊಲ್ಲಲಿ, ಆಗ ಕೊಲೆಗಾರ ಅಥವಾ ಕೊಲೆಗಾರ ಗುಂಪು ಮನುಷ್ಯಕುಲದ ಒಳಿತಿಗಾಗಿ ಕೊಲೆಯನ್ನು ಮಾಡಿದ್ದೆಂದು ಸಮರ್ಥಿಸಿಕೊಳ್ಳುವುದನ್ನು ಕಾಣುತ್ತಿದ್ದೇವೆ. ಅಂದರೆ ಭವಿಷ್ಯಕ್ಕಾಗಿ ವರ್ತಮಾನವನ್ನು ಬಲಿಕೊಡುತ್ತಿದ್ದೇವೆ. ನಮ್ಮ ಘೋಷಿತ ಉದ್ದೇಶ ಮನುಷ್ಯಕುಲದ ಭವಿಷ್ಯದ ಒಳಿತಿಗಾಗಿ ಎಂದು ಹೇಳುತ್ತಿರುವವರಿಗೆ ನಾವು ಹಿಡಿಯುವ ಯಾವ ಮಾರ್ಗವೂ ತಪ್ಪು ಎನಿಸುತ್ತಿಲ್ಲ. ಇದರರ್ಥವೇನೆಂದರೆ ತಪ್ಪು ದಾರಿ ಹಿಡಿದು ಒಳಿತನ್ನು ಸಾಧಿಸಬಹುದು. ತಪ್ಪು ದಾರಿ ಸಮರ್ಥನೀಯ ಎಂಬ ವೈಚಾರಿಕತೆ ಅಂದರೆ ಐಡಿಯೇಷನ್ ಹುಟ್ಟಿಕೊಳ್ಳುತ್ತದೆ. ಕೆಡುಕನ್ನು ಸಮರ್ಥಿಸುವ ವಿಚಾರಗಳ ಮಹಾನ್ ಸೌಧವನ್ನೇ ನಿರ್ಮಿಸಿಕೊಂಡಿದ್ದೇವೆ. ಇದು ಅಭೂತಪೂರ್ವವಾದದ್ದು. ಕೆಡುಕು ಎಂದಿಗೂ ಕೆಡುಕೆ, ಅದು ಒಳಿತನ್ನು ತರಲಾರದು. ಯುದ್ಧದ ದಾರಿಯಿಂದ ಶಾಂತಿಯನ್ನು ಪಡೆಯಲಾಗದು ಅಲ್ವಾ? ಈ ಥರದ್ದನ್ನು ನಾವು ಕಾಣ್ತೀವಿ ಈಗ.
ಯಾವುದೋ ಒಂದು ಕೆಡುಕಾಯಿತು, ಅದು ಮುಂದಿನ ಒಳ್ಳೆಯದಕ್ಕೆ ಈ ಕೆಡುಕಾಗಿದೆ ಅಂದಾಗ ಈ ಕೆಡುಕು ಸರಿ ಅನ್ನೋ ಒಂದು ಅಭಿಪ್ರಾಯವನ್ನು ನಾವು ತಳಿತೀವಿ. ಆದರೆ ಇವ್ರು ಹೇಳ್ತಿದ್ದಾರೆ, ವರ್ತಮಾನದಲ್ಲಿ ಅದು ಕೆಡುಕೇ ಅಲ್ಲವೇ? ಕೆಡುಕು ಎಂದಿದ್ದರೂ ಕೆಡುಕೇನೆ ಅದು. ನಾವು ಮುಂದೆ ಯಾವುದೋ ಒಂದು ದಿನ ಒಳ್ಳೆಯದಾಗುತ್ತೆ ಅಂತ ಇವತ್ತು ಕಷ್ಟಪಡ್ತೀವಿ, ಇವತ್ತು ಸಫರ್ ಆಗ್ತೀವಿ, ಇವತ್ತು ತಪ್ಪುಗಳನ್ನು ಮಾಡ್ತೀವಿ ಅಂದರೆ ಅದು ಸರಿಯಲ್ಲ ಅಂತ. ಮತ್ತು ಯುದ್ಧ ಯಾವತ್ತೂ ಸರಿಯಲ್ಲ. ಮುಂದೆ ಶಾಂತಿ ಬರುತ್ತೆ ಅಂತ ಇವತ್ತು ಯುದ್ಧ ಮಾಡೋದು, ಯಾವುದರ ವಿರುದ್ಧ ನಾವು ಹೋರಾಡಿ ಹಿಂಸೆಯನ್ನು ಯಾವುದನ್ನು ಹುಟ್ಟಾಕೋದು ಸರಿಯಲ್ಲ ಅದು ಅಂತ. ಇವತ್ತೇ ನಾವು ಕಂಡ್ಕೊಳ್ಳೋಕ್ಕೆ ಸಾಧ್ಯ ಇದೆ, ವರ್ತಮಾನದಲ್ಲೇ ನಾವು ಸುಖವನ್ನು ಶಾಂತಿಯನ್ನು ಕಂಡುಕೊಳ್ಳೋಕ್ಕೆ ಸಾಧ್ಯ ಇದೆ. ಮುಂದೆ ಶಾಂತಿ ಬೇಕು ಅಂತ ಇವತ್ತು ಹಿಂಸೆ ಮಾಡೋದು ಅಲ್ಲ, ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆಂದರೆ ಆ ಹಿಂಸೆ ಮಾಡಿರೋದು ಯಾವುದೋ ಕೆಡುಕು ಇರ್ಬೋದು, ಎಲ್ಲೂ ಹೋಗಲ್ಲ, ಅದರ ಫಲ ಮತ್ತೆ ಬರ್ತಾ ಇರುತ್ತೆ. ಅದರ ಎಫೆಕ್ಟ್ಸ್ ಅನ್ಬೋದು. ಫಲ ಅಂದರೆ ಎಫೆಕ್ಟ್ಸ್ ಅಂತ, ಏನೇ ಮಾಡಿದ್ರೂ ಅದಕ್ಕೊಂದು ಎಫೆಕ್ಟ್ ಇರುತ್ತಲ್ಲ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅಂತ ಆ ಪ್ರತಿಕ್ರಿಯೆಗಳಿರುತ್ತಲ್ಲ, ಅದು ಈ ಹಿಂಸೆಯ ಎಫೆಕ್ಟು ಯಾವತ್ತೂ ಹಿಂಸೆಯನ್ನೇ ತರುತ್ತೆ, ಇದು ಶಾಂತಿಯನ್ನು ತರಲ್ಲ ಅದು. ಹಾಗೆ ಹಾಗಾಗಿ ಹಿಂಸೆಯಿಂದ ಶಾಂತಿ ಸಿಗುತ್ತೆ ಮುಂದೊಂದು ದಿನ ಅನ್ನೋದು ಸುಳ್ಳು, ಅದು ಸರಿಯಾದದ್ದಲ್ಲ ಅಂತ.
ಅಂದರೆ ಬಲಿದಾನವನ್ನು ಮಾಡಿ ಮುಂದೆ ಶಾಂತಿಯನ್ನು ಪಡಿತೀವಿ ಅನ್ನೋದು ಸುಳ್ಳು ಅಂತ ಹೇಳ್ತಿದ್ದಾರೆ.
ಮುಂದಿನ ಪೇಜ್ಗೆ ಹೋಗೋಣ. ಒಳಿತಿಗೆ ಉದ್ದೇಶಗಳಿಲ್ಲ. ನಾನು ಒಳ್ಳೆಯವನಾಗಬೇಕೆಂಬ ಉದ್ದೇಶವಿದ್ದರೆ ಅದರಿಂದ ಒಳಿತು ಹುಟ್ಟುತ್ತದೆಯೇ? ಒಳ್ಳೆಯವನಾಗಬೇಕೆಂಬ ಅಪೇಕ್ಷೆಯೇ ಒಂದು ಒತ್ತಾಯ. ಒಳಿತು ಎಂಬುದು ಇಂಥ ಒತ್ತಾಯ ಮತ್ತು ಅಪೇಕ್ಷೆಗಳ ಹಂಗಿಲ್ಲದೆ ಸ್ವತಂತ್ರವಾಗಿ ಇರುತ್ತದೆ. ಒಳಿತು ಎಂಬುದು ಕೆಡುಕಿನ ದುಷ್ಟತನದ ವಿರುದ್ಧ ಧ್ರುವವೇ? ಪರಸ್ಪರ ವಿರುದ್ಧ ಧ್ರುವಗಳೆಂದು ಭಾವಿಸುವ ಎರಡು ಸಂಗತಿಗಳಲ್ಲಿ ಒಂದೊಂದರಲ್ಲೂ ಇನ್ನೊಂದರ ಬೀಜಗಳು ಇರುತ್ತವೆಯಲ್ಲವೇ? ದುರಾಸೆ ಇರುವಂತೆಯೇ ಆಶಾರಹಿತವಾಗಿರಬೇಕೆಂಬ ಆದರ್ಶವೂ ಇದೆ. ಮನಸ್ಸು ಆಶಾರಹಿತವಾಗಿರಬೇಕೆಂದು ಪ್ರಯತ್ನಿಸುತ್ತಿರುವಾಗಲೇ ತಾನು ದುರಾಸೆಯಿಂದ ಕೂಡಿರುತ್ತದೆ. ಏಕೆಂದರೆ ಅದು ಈಗಿರುವುದಕ್ಕಿಂತ ಭಿನ್ನವಾದ ಮತ್ತೊಂದು ಸ್ಥಿತಿಯನ್ನು ಬೇಕೆಂದು ಅತಿಯಾಗಿ ಬಯಸುತ್ತಿರುತ್ತದೆ. ದುರಾಸೆ ಎಂದರೆ ಆಸೆ ಪಡುವುದು, ಸಂಗ್ರಹಿಸಿಕೊಳ್ಳುವುದು, ಬಯಸುವುದು, ತನ್ನನ್ನು ತಾನು ವಿಸ್ತರಿಸಿಕೊಳ್ಳುವುದು ಎಂದರ್ಥ. ದುರಾಸೆಯಿಂದ ಫಲ ದೊರೆಯದು ಎಂದು ಅರಿತಾಗ ಮನಸ್ಸು ಆಶಾರಹಿತವಾಗಲು ಬಯಸುತ್ತದೆ. ದುರಾಸೆ ಮತ್ತು ಆಶಾರಹಿತ ಎರಡರ ಹಿಂದಿನ ಉದ್ದೇಶವೂ ಒಂದೇ, ಮತ್ತೇನೋ ಆಗುವುದು, ಯಾವುದೋ ಸ್ಥಿತಿಯನ್ನು ಸಂಪಾದಿಸುವುದು. ಬಯಕೆಗಳು ಬೇಡವೆಂಬ ಬಯಕೆ ಮನಸ್ಸಿನಲ್ಲಿರುವಾಗ ಕೂಡ ಮೂಲ ಬಯಕೆ ಏನೋ ಬೇಕೆಂಬ ಮೂಲ ಆಸೆ ಹಾಗೆಯೇ ಉಳಿದಿರುತ್ತದೆ.
ಅಲ್ವಾ? ನೋಡಿ, ಆಸೆಯನ್ನು ತ್ಯಜಿಸಬೇಕು ಅಂತ ನಮಗಿತ್ತು ಅಂದರೆ ಆ ತ್ಯಜಿಸಬೇಕು ಅನ್ನೋದು ಕೂಡ ಒಂದು ಆಸೆನೇ ಆಗಿರುತ್ತೆ. ಅಂದರೆ ನಾವು ಮುಂದೆ ಎಲ್ಲೋ ಒಂದು ದಿನ ಏನೋ ಆಗಬೇಕು ಅಂದಾಗ ಈಗಿನ ಒಂದು ಕಳ್ಕೊಂಡ್ಬಿಡ್ತೀವಿ, ವರ್ತಮಾನದ ಸುಖವನ್ನು, ಇಲ್ಲಿರೋ ಪ್ರೀತಿಯನ್ನು ಕಳ್ಕೊಂಡ್ಬಿಡ್ತೀವಿ. ಆದ್ದರಿಂದ ಒಳಿತು ಎಂಬುದು ಕೆಡುಕಿಗೆ ವಿರುದ್ಧವಾದದ್ದಲ್ಲ, ಅದಕ್ಕಿಂತ ತೀರ ತೀರ ಭಿನ್ನವಾದ ಒಂದು ಸ್ಥಿತಿ. ಯಾವುದು ಆ ಸ್ಥಿತಿ? ಒಳಿತಿಗೆ ಉದ್ದೇಶಗಳಿಲ್ಲ, ಏಕೆಂದರೆ ಎಲ್ಲ ಉದ್ದೇಶಗಳು ನಾನು ಎಂಬ ಸ್ವ ಅರ್ಥದಲ್ಲಿ ಬೇರು ಬಿಟ್ಟಿದೆ. ಉದ್ದೇಶವೆಂಬುದು ಮನಸ್ಸಿನ ಸ್ವಕೇಂದ್ರಿತವಾದ ಚಲನೆ. ಹಾಗಾದರೆ ಒಳ್ಳೆಯತನ ಎಂಬುದರ ಅರ್ಥವೇನು? ಸಂಪೂರ್ಣ ಗಮನವಿದ್ದಾಗ ಮಾತ್ರ ಒಳ್ಳೆಯತನವಿರುತ್ತದೆ. ಗಮನದಲ್ಲಿ ಉದ್ದೇಶಗಳಿಲ್ಲ ಅಲ್ವಾ? ನಾವು ಒಳ್ಳೆಯವರಾಗಬೇಕು ಅಂದಾಗ ಯಾವುದೋ ಸ್ವಲಾಭ ಇರುತ್ತೆ, ಯಾವುದೋ ಉದ್ದೇಶ ಇರುತ್ತೆ, ಮುಂದೆ ಒಂದು ದಿನ ಏನೋ ಒಂದು ಆಗುತ್ತೆ ಅನ್ನೋದಿರುತ್ತೆ, ಅದಕ್ಕೋಸ್ಕರ ನಾವು ಒಳ್ಳೆಯವರಾಗ್ತೀವಿ ಅಂದಾಗ ಅಲ್ಲಿಗೆ ಅದು ಕೂಡ ನಮಗೆ ಸುಖವನ್ನು ಕೊಡಲ್ಲ. ಅಂದರೆ ಇವ್ರು ಹೇಳ್ತಿರೋದು ವರ್ತಮಾನದಲ್ಲಿ ಇರೋದರಲ್ಲೇ ಸುಖ ಇದೆ ಬಿಟ್ಟರೆ ಮುಂದೇನೋ ಆಗಬೇಕು ಅನ್ನೋದರಲ್ಲಿ ಸುಖ ಇಲ್ಲ ಅಂತ. ಸಂಪೂರ್ಣ ಗಮನವಿದ್ದಾಗ ಮಾತ್ರ ಒಳ್ಳೆಯತನವಿರುತ್ತದೆ. ಗಮನದಲ್ಲಿ ಉದ್ದೇಶಗಳಿಲ್ಲ. ಗಮನಕ್ಕೂ ಒಂದು ಉದ್ದೇಶವಿದ್ದಾಗ ಗಮನವಿರಲು ಸಾಧ್ಯವೇ? ಏನನ್ನೋ ಸಂಪಾದಿಸಬೇಕೆಂಬ, ಗ್ರಹ ಸಂಗ್ರಹಿಸಬೇಕೆಂಬ ಉದ್ದೇಶದಿಂದ ಗಮನಿಸಲು ತೊಡಗಿದರೆ ಆಗ ಗಮನವಿರುವುದಿಲ್ಲ, ವಿಕರ್ಷಣೆ ಮಾತ್ರವಿರುತ್ತದೆ. ಗಮನ ಮತ್ತು ಗಮನದ ಉದ್ದೇಶಗಳೆಂಬ ಭೇದವಿರುತ್ತದೆ. ಏನೋ ಆಗಬೇಕೆಂಬ ಅಥವಾ ಏನೋ ಆಗಬಾರದೆಂಬ ಯಾವ ಉದ್ದೇಶವೂ ಇಲ್ಲದ ಪರಿಪೂರ್ಣ ಗಮನವಿದ್ದಾಗ ಮಾತ್ರ ಒಳಿತು ಇರುತ್ತದೆ. ಇವತ್ತಿಗೆ ಇಷ್ಟು ಸಾಕು. ಮುಂದಿನ ಭಾಗದಲ್ಲಿ ಮುಂದೆ ನೋಡೋಣ.